ಹಾಯ್ ಹಲೋ ಗೈಸ್, ಹೇಗಿದ್ದೀರಾ? ಇವತ್ತು ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಿದ್ದೀನಿ ನೋಡಿ. ವಿಧಾನ ನೋಡ್ಕೊಳ್ಳಿ. ಬಾಂಡಲಿ ಇಟ್ಟು ಎಣ್ಣೆ ಹಾಕಿ ಒಂದೆರಡು ಸ್ಪೂನು. ಇದು ಈ ಥರ ಮಾಡೋದ್ರಿಂದ ಟೇಸ್ಟ್ ಇರುತ್ತೆ. ಈರುಳ್ಳಿ ಹುರ್ಕೊಳ್ಳಿ. ಕಾಯಿ ಎಲ್ಲ ಚೆನ್ನಾಗಿ ಡ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ, ಶುಂಠಿ ಎಲ್ಲ ಚೆನ್ನಾಗಿ ಡ್ರೈ ಮಾಡ್ಕೊಳ್ಳಿ. ಗೈಸ್, ಯಾರೆಲ್ಲ ನೋಡ್ತಿದ್ದೀರೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಚಕ್ಕೆ ಲವಂಗದ ಪೌಡರ್, ಒಂದು ಅರ್ಧ ಟೊಮೊಟೊ, ಖಾರ ಪುಡಿ, ಅಚ್ಚ ಖಾರ ಪುಡಿ ಹಾಕೊಳ್ಳಿ ಮನೆದು. ಧನಿಯಾ ಪೌಡರ್ ನಿಮಗೆ ಯಾವ್ದು ಬೇಕು ಹಾಕಂದ್ರೂ ಆಗುತ್ತೆ. ಸ್ವಲ್ಪ ಅರಿಶಿನ. ಚೆನ್ನಾಗಿ ಡ್ರೈ ಮಾಡಿ ಅದನ್ನ ರುಬ್ಕೊಬರೋಣ ಬನ್ನಿ. ಕುಕ್ಕರ್ ಇಟ್ಟು ಎಣ್ಣೆ ಹಾಕಿ, 2 ಸ್ಪೂನು ಎಣ್ಣೆ ಹಾಕಿ ಚಿಕನ್ನ ಡ್ರೈ ಮಾಡಿ. ಡ್ರೈ ಆಗೋ ಗಂಟ ಮಸಾಲೆ ರುಬ್ಕೊಬರೋಣ. ರುಬ್ಬಿರೋ ಮಸಾಲೆ ಹಾಕಿ ಚೆನ್ನಾಗಿ ಡ್ರೈ ಮಾಡಿ. ಇದು ಸ್ವಲ್ಪ ಬೇಯಿಸಬೇಕು ಚೆನ್ನಾಗಿ. ಒಂದು ಕೂಗು ಬೇಕಾದ್ರೆ ಕೂಗಿಸ್ಕೊಳ್ಳಿ, ಆದರೆ ನಾನು ಕೂಗ್ಸಲ್ಲ. ಇದಕ್ಕೆ ತಕ್ಕಷ್ಟು ರುಚಿ. ಆಮೇಲೆ ಮೊಟ್ಟೆ ಹಾಕಿ ಅದ. ಆಯಿತು, ಕೂಗಿಸ್ಕೊಂಡಾಯಿತು. ಬನ್ನಿ ಊಟ ಮಾಡೋಣ. ಗೈಸ್ ನೋಡಿ ಹೇಗಿದೆ. ಮಾಡಿ ನೋಡಿ, ಹೇಳ್ಕೊಟ್ಟಂಗೆ ಮಾಡಿ, ಚೆನ್ನಾಗಿರುತ್ತೆ ನೋಡಿ. ಈ ಥರ ಮಾಡಿ ನೋಡಿ, ಮಸಾಲೆನ ರುಬ್ಬಿ ಅದು ಡ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಸಾಂಬಾರು. ಈ ನಾಟಿ ಕೋಳಿ ಸಾಂಬಾರು ಯಾವುದೇ ಮಾಡಿದ್ರೂ ಈ ಥರನೇ ಮಾಡಿ ಚೆನ್ನಾಗಿರುತ್ತೆ. ಆದರೆ ಇದು ಮೊಟ್ಟೆ ಕೋಳಿ.
ಗೈಸ್ ನೋಡಿ, ತಿನ್ನಿ, ಚೆನ್ನಾಗಿರುತ್ತೆ. ಓಕೆ, ಬಾಯ್, ಸಿ you. ನಿಮ್ಮ ಲಕ್ಷ್ಮಿ.